Hi, hello, good afternoon, welcome back to my YouTube channel.
ನಾನು ತಂದಿದ್ದೀನಿ.
Saturday vlog ಮಾಡ್ತಾ ಇದ್ದೀನಿ. ಸೊ ಅಮಾವಾಸ್ಯೆ ಇರೋದ್ರಿಂದ ಇರುವ ನಿಮಿಷ ಸಂಜೆ ದೇವಸ್ಥಾನಕ್ಕೆ ಹೋಗಬೇಕು.
ನನಗೆ ತೋರಿಸು.
ಪೂಜೆ ಎಲ್ಲ ಮುಗೀತು. ಟೊಮೆಟೊ ಗೊಜ್ಜಿತ್ತು ನೆನ್ನೆದೆ, ಅದಕ್ಕೆ ಅನ್ನ ತಿಂತಾ ಇದ್ದೀನಿ ಇವಾಗ. ರೇಷನ್ ನೋಡಿ ತರಿಸಿದ್ದೀನಿ, ಪ್ರಾವಿಷನು ಎಲ್ಲ ಬಾಕ್ಸ್ಗೆ ಹಾಕಬೇಕು.
ನೋಡಿ ಇಲ್ಲ ದಮ್ಸ್ಕೊಳ್ಳಿಷ್ಟು ಕೊಟ್ಟಿದ್ದೋಳೆ.
ಹಬ್ಬಕ್ಕೆ ಜಾಮೂನು ಜಾಮೂನು ಮಾಡಲ್ಲ ಹಬ್ಬಕ್ಕೆ, ರಜಾ ಅಲ್ವಾ ಸಮ್ಮರು, ಏನಾದ್ರು ತಿನ್ನಕ್ಕೆ ಕೇಳ್ತಾರೆ. ಅದಕ್ಕೇ ಪ್ರಾವಿಷನ್ ಬರೆಯುವಾಗಲೇ ಎಲ್ಲ ಬರೆದ್ಬಿಟ್ಟಿದ್ದೀನಿ. ಜಾಮೂನು, ಸಕ್ಕರೆ ಎಲ್ಲ ಕ್ವಾಂಟಿಟಿ ಜಾಸ್ತಿ ಬರ್ಸಿದ್ದೀನಿ. ಪಾಯಸ, ಜಾಮೂನು ಮತ್ತು ಕಡಲೆ ಹಿಟ್ಟು ಜಾಸ್ತಿ ಬರ್ಸಿದ್ದೀನಿ. ಬಜ್ಜಿ ಬೋಂಡ ಏನಾದ್ರು ಕೇಳ್ತಾರೆ ಮಕ್ಕಳು ತಿನ್ನೋಕ್ಕೆ ಅಂತ. ಸೊ ಎಲ್ಲನೂ ತುಂಬಬೇಕು. ಕೆಲಸ ಮಾಡಿ ಸಾಕಾಗಿದೆ, ಸ್ವಲ್ಪ ಮಲ್ಕೊಳ್ತೀನಿ, ಆಮೇಲೆ ತುಂಬ್ತೀನಿ. ಅಷ್ಟರಲ್ಲಿ ಇವ್ರು ಇಬ್ರದ್ದು ಒಂದು ಹರಿಕತೆ ತೋರಿಸ್ತಾರೆ, ಕೇಳ್ಕೊಂಡು ಬರ್ರಿ. ಓಕೆ.
ಏನ್ ಚಿರು ಬಾಯ್ಲಿ ತಗೋ ಬಾಯ್ಲಿ.
ಇವಳಿಗೆ
ಏನ್
ಹ್ಞೂ ಇವನಿಗೆ ತೋರಿಸಿ. ಹಾಂ,
ದಮ್ಸು ಇಷ್ಟು ಆರಾಮ್ ಕೂತಿದ್ದೋಳೆ ಅನ್ಸುತ್ತೆ.
ಏನದು?
ಇಷ್ಟು ಕೂತಿದ್ದೋಳು ದಮ್ಸು.
ಜ ಇದು ಜಾಮೂನು ಎಷ್ಟು ಕೊಟ್ಟಿದ್ದಾರೆ?
ಅದು ಇಷ್ಟು ಕೂತಿದ್ದೋಳು ಅಂಡೇಲಿ. ಇಲ್ಲಿ ಸಟ್ರಂಡೇಲಿ ಇಲ್ಲಿ ಕೂತಿದ್ದೋಳೆ.
ಹೌದಾ? ಹೌದು, ಶೆಟ್ರ ಅಂಗಡಿಲಿ.
ಶಟ್ರಂಗಲ್ಲಿ ಎಷ್ಟು ಮಾತಾಡ್ತಾನೆ.
ಅಬ್ಬಬ್ಬಾ, ಸ್ನಾನ ಮಾಡಿಸಿದ್ದಾಯ್ತು ಅವನಿಗೂ. ಇನ್ನು ಸಂಜೆ ಮಾಡಿಸ್ಕೊಂಡು ಕರ್ಕೊಂಡು ಹೋಗೋಕ್ಕಾಗಲ್ಲ, ಅದಕ್ಕೆ ಇವೆಲ್ಲ ಮಾಡಿಸ್ಬಿಟ್ಟಿದ್ದೀನಿ. ಆಯಿತು ಬಿಡಪ್ಪ. ಇವಳಿಗೆ ಬಿರಿಯಾನಿ ಎಲ್ಲ ಮಾಮೂಲಿ ರೈಸಲ್ಲೇ ನಾವು ಮಾಡೋದು. ಮಾಮೂಲಿ ರೈಸಲ್ಲಿ ಬೇಡವಂತೆ, ಅದಕ್ಕೆ ಬೇರೆ ಅಕ್ಕಿ ತೊಗೊಂಬಂದ್ಬಿಟ್ಟು ತರ್ಸೋಳೆ. ತೋರ್ಸವ, ಅಡ್ವರ್ಟೈಸ್ಮೆಂಟ್ ಕೊಡ್ತಾವಳೆ ಇವಳು.
Indian gate basmati rice.
ಯಾವ ಪ್ರಮೋಷನು ಅಲ್ಲ, ಇವಳು ಬೇಕು ಅಂದ್ಬಿಟ್ಟು ಬಾಸುಮತಿ ರೈಸ್ ತೊಗೊಂಬಂದಾಳೆ. ಯೂಶ್ವಲಿ ನಾನು ಮಾಮೂಲಿ ಸೋನಾ ಮಸೂರಿ ಅಕ್ಕಿನೇ ಹಾಕಿ ಮಾಡೋದು ಬಿರಿಯಾನಿ.
ನಾನು ತೋರಿಸ್ತೀನಿ.
ಇವಳೇನೋ ಈ ಸತಿ ಸ್ಪೆಷಲಾಗಿ ಬಾಸುಮತಿ ಹಾಕಿ ಮಾಡು ಅಂತ ಇದ್ದಾಳೆ, ನೋಡೋಣ ಮಾಡಿ ಟೇಸ್ಟ್ ಹೆಂಗಿರುತ್ತೆ ಅಂತ.
ಕೂತೀನಿ.
ಅವನು ಜಾಗ ಅಂತ ಬಿಡಿ, ಇವಾಗ ನೀನು ತೋರಿಸ್ತೆ ತಾನೆ ಅಡ್ವರ್ಟೈಸ್ಮೆಂಟು, ಈಗ ಅವನು ತೋರಿಸ್ತಾನೆ. ನಮ್ಮ ಹುಡುಗರ ಅಡ್ವರ್ಟೈಸ್ಮೆಂಟ್ ಯಾರು ತಗೊಳ್ಳೋರಿದ್ರೆ ಹೇಳಿ, ಸ್ಪಾನ್ಸರ್ ಮಾಡ್ತಾರೆ. ಅಲ್ಲಡ ಅವನು ಅವಳು ಔಸ್ಕೊಂಡ್ಲಲ್ಲ, ಹಂಗೆ ಔಸ್ಕೊಂಡು ತೋರಿಸ್ತಾನೆ ನೋಡ್ರಿ.
ನೋಡಿ,
ಹಿಂಗ್ ತೋರಿಸ್ಬೇಕವ ಇರು, ಹಿಂಗ್ ತೋರ್ಸು, ಮುಂದೆ ತೋರ್ಸು, ಇದನ್ನ ಅವ್ರಿಗೆ ತೋರ್ಸು. Jamun buy one get one free.
ಇವರಿಬ್ರದ್ದು ಇದೆ ಆಯ್ತು ನೋಡ್ರಿ.
ನಮ್ಮಮ್ಮ ಇದ್ರ ಜೊತೆ ನಾರ್ಮಲ್ ರೈಸ್ ಮಿಕ್ಸ್ ಮಾಡ್ತಾರಂತೆ.
ಅದೇನು ಬಾಸುಮತಿ ರೈಸ್ ನನ್ಗೆ ಇಷ್ಟನೇ ಆಗಲ್ಲಪ್ಪ ಬಿರಿಯಾನಿ.
ಅದು ಚೆನ್ನಾಗಿರೋದು ನನಗಿಷ್ಟ.
ಯಾರಿಗೆ?
ಆಗಿದೆ.
ಹೌದಾ?
Grains of hope, grains of hope
ಹಾಂ ಹ್ಞೂ ಇನ್ನು ಜಾಮೂನ್ ಪ್ಯಾಕೆಟ್ ಇಟ್ಕೊಂಡವನೆ, ಅವಳು ಬಾಸುಮತಿ ಅಕ್ಕಿ ಇದು ಇಟ್ಕೊಂಡವಳೆ. ಬಿಡು.
ಎಲ್ಲ ಪ್ಲೇಸ್.
ಸೊ ಫ್ರೆಂಡ್ಸ್, ಇವಾಗ ಮಾದೇಶ್ವರ ಟೆಂಪಲ್ ಬಂದಿದ್ದೀವಿ. ಕಾಣಿಸ್ತಾ ಇಲ್ಲ ಬೆಳಕಿಗೆ, ಆ ಕಡೆ ತೋರಿಸ್ತೀನಿ. ಬಾರಪ್ಪ ಈ ಕಡೆ. ಹೇಯ್,
ಅಂಕಲ್ ಫೋಟೋ ತೆಗೆಸ್ಕೊಡ್ತಾರಲ್ಲ, ಯಾವ ಅಂಕಲ್ ಕೂತಿದ್ರು?
ಅವರು ಹೊಸದು ಗಾಡಿ ತೊಗೊಂಡಿರ್ಬೇಕು, ಅದಕ್ಕೆ ದೇವಸ್ಥಾನ ತೋರಿಸ್ತೀನಿ. ನನ್ನ ಫೋನ್ ತಂದಿಲ್ಲ, ಕ್ಲಾರಿಟಿ ಇಲ್ಲ ಅಷ್ಟು.
ಏ ಸರಿ ಸರಿ, ಯಾವ ಅಂಕಲ್ ಅನ್ನ?
ಈ ಕಡೆ ಕೂತಿರೋರು ಕಣೆ.
ಹಾ ಹಾ ನೋಡಿದ್ಯಾ?
ಹ್ಞೂ ಇವಾಗ ಇವಳನ್ನ ಮನೆಗೆ ಬಿಟ್ಬಿಟ್ಟು ಮಾವಿನ ಸೊಪ್ಪೆಲ್ಲ ತೊಗೊಳ್ಬೇಕು. ನಾ ಮಾವಿನ ಸೊಪ್ಪು ಏನೂ ತೊಗೊಂಡಿಲ್ಲ.
ನಾ ಹಿಂಗೆ ಹಿಡ್ಕೊಂಡು ಆಟ ಆಡ್ತೇನೆ ಅಷ್ಟೇ. ಇದೇ ಕಾಸ್ಟ್ಯೂಮು.
ಹ್ಞೂ ತೊಗೋಬೇಕು ಮಾವಿನ ಸೊಪ್ಪೆಲ್ಲ. ಸೊ ನಾನು ಹೊಸ ಡ್ರೆಸ್ ಇತ್ತಲ್ಲ ಸರಿ ಅಂದ್ಬಿಟ್ಟು ಹಾಕೊಂಡ್ಬಂದೆ ದೇವಸ್ಥಾನಕ್ಕೆ. ಅದೇ ಮಾಮೂಲಿ ಮೀಶೋನಲ್ಲಿ ಬುಕ್ ಮಾಡಿರೋದು.
ನಾ ಹಳೆ ಡ್ರೆಸ್ಸು, ನಾಳೆ ಹೊಸ ಡ್ರೆಸ್ ನಾನು.
ಹ್ಞೂ
ಬುಗಿ ಪ್ಯಾಂಟ್ಸು.
ಒಂದು ಹಿಡ್ಕೋ ಪಾಪುನ.
ನಾನು ಲೈಟ್ ಒಳಗೆ ಮುಟ್ಟಿತ್ತು ಅನ್ನೋದು ರಬ್ಬರ್ ಥರ ಇದೆ.
ಏನ್ ಮಾಡ್ತಿದ್ದಮ್ಮ?
ಬಚ್ಚನ ತರ್ಸೋಣ ಬಾ ಅಮ್ಮಗೆ.
ಲೈಟ್ ಮುಟ್ತಾನಂತಲ್ಲಿ.
ಇರು ಇರು ಇರು, ಮಮ್ಮಿ ಬರ್ಲಿ ಇರು.
ಹಾ ಲೈಟ ಅಮ್ಮ ಅದು?
ಅವ್ನು ಹಿಂಗೆ ಹಿಂಗೆ ಮುಟ್ಟುತ್ತಾ ಇದ್ದ.
ಹೌದಾ? ನಿಂತ್ಕೊಂಡು ನಂಗೆ ಸೆಲ್ಫಿ ಹೊಡಿಯೋಣ.
ಅಮ್ಮ, ನನ್ನ ಔಟ್ಫಿಟ್ ತೋರ್ಸು.
ಎಲ್ಲಿ ಪಾಪ ನಾನು ಕಡೆ
ನನ್ನ ಔಟ್ಫಿಟ್ ಒಂದ್ ಕಡೆ ಟ್ರೆಡಿಷ್ನಲ್ ಅಲ್ಲ, ಒಂದ್ ಕಡೆ ಮಾಡ್ರನು ಇಲ್ಲ.
ಇವಳು ಯಾವಾಗಲೂ ಪ್ಯಾಂಟು ಶರ್ಟ್ ಹಾಕೊಳ್ತಾಳಲ್ವಾ, ಅದಕ್ಕೆ ಒಂದು ಫ್ರಾಕ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ದೇವಸ್ಥಾನಕ್ಕೆಲ್ಲ ಹೋದ್ರೆ ಅದೇ ಫ್ರಾಕೇ ಹಾಕೊಳ್ಳೋದು. ಅದಕ್ಕೆ ಅವಳು ಯಾವಾಗಲೂ ಬಂದಾಗಲೂ ಇದೇ ಫ್ರಾಕ್ ಹಾಕೋತೀನಿ ಅಂತಾಳೆ. ಬೇರೆ ತಕ್ಕೊಟ್ರೆ ಹಾಕ್ಕೊಳ್ಳಲ್ಲ ಸುಮ್ಮನೆ.
ಮೆಮೊರಿಗೋಸ್ಕರ
ಅದಕ್ಕೇನೆ ಒಂದು ಫ್ರಾಕ್ ಮಡಗಿದ್ದೀನಿ ದೇವಸ್ಥಾನಗಳಿಗೆ ಅಂತ, ಅದನ್ನೇ ಹಾಕೊಂಡ್ಬರ್ತಾಳೆ ಯಾವಾಗಲೂ.
ಅದು. ಮತ್ತೆ ಇಲ್ಲ ಅಂದ್ರೆ ಇಲ್ಲಿ ಬೆಟ್ಟಕ್ಕೆಲ್ಲಾದ್ರೂ ಹೋದ್ರೆ ಪಿಂಕ್ ಕಲರ್ದು ಒಂದು ಇದಿದೆ ಚೂಡಿದಾರು, ಅದನ್ನ ಹಾಕೊಳ್ಳೋದು.
ಹ್ಞೂ ಮತ್ತೆ ಹಾಕೊಳ್ಳಲ್ಲ ಮಾಡೋದ, ತರ್ಸಿ ಏನು ಮಾಡೋದು? ಅದಕ್ಕೆ ಒಂದೇ ತರ್ಸಿ.
ಇದೇ ಬೆಸ್ಟ್. ಏನ್ ಹಾಕೊಳ್ತೀರಾ ಇಲ್ಲಿ ನಿಯರ್ ಬೈ ದೇವಸ್ಥಾನನ ಇದು. ಅದ್ ಬಿಟ್ರೆ ನೀವು ನೋಡಿದಿರಲ್ಲ ನನ್ ಪಿಂಕ್ ಕಲರ್ ಚೂಡಿದಾರ್ ಬರ್ತಡೇ ಹಾಕೊಂಡಿದ್ದು, ಅದನ್ನ ಹಾಕೊಳ್ತೀನಿ.
ಹ್ಞೂ ಏನಮ್ಮ ಮನೆಗೆ ಹೋಗೋಣ ಬಾ. ಅವ್ನು ಬರಲ್ವಂತೆ, ಲೈಟ್ ನೋಡ್ಬೇಕಂತೆ. ರೀ ಮನೆಗೆ ಹೋಗೋಣ ಅಂದ್ರೆ ಅವ್ನು ಬರಲ್ವಂತೆ ರೀ. ಅವನ ಲೈಟ್ ಮುಟ್ಬೇಕಂತೆ.
ಅಪ್ಪ ಬಾಲಾಜಿ ಸ್ವೀಟ್ಸ್ ಅಲ್ಲಿ
ಅಪ್ಪ ಅಪ್ಪಕ್ಕೆ ಇನ್ನ ತಗೋಬೇಕು.
ನಡಿ.
ಮಲೇಷ್ಯಾ.
ರಕ್ತ ಕೊಡ್ಬೇಕು ನೀನು.
ನಂಗೆ ನಿನ್ ಎಕ್ಕಡನೇ ಆಗಲ್ಲ, ಟೈಟು ಬಿಡಿ.
ಕೊಡೆ. ಟೈಟಾ? ನೀನ್ ಕ್ಲೀನಾಗಿ ಹಾಕೊಳಕ್ ಬರಲ್ಲ, ಟೈಟ್ ಅಂತೆ.
ನಾನು ಕ್ಲೀನಾಗಿ ಹಾಕೊಂಡಿದ್ದೀನಿ. ನನ್ನ ಫ್ರಾಕ್ಸೇ ನನಗೆ ಬೆಟರ್, ತ್ರೀ ಲೆಗ್ಸು.
ಅದೊಳ್ಳೆ ಎಮ್ಮೆ ಇದ್ದಂಗಿರುತ್ತೆ ಕ್ರಾಕ್ಸು.
ಎಮ್ಮೆ ಅಲ್ಲ ಅದು, ಸುಮ್ಮನಿರು.
ಮತ್ತೆ ಕೋಣನಾ?
ಕಾಣೋಣ ಅಲ್ಲ.
ಈ ಕಡೆ ಯಾಕೆ?
ಏನೋ ಪೊಟ್ಯಾಟೊ ಟ್ವಿಸ್ಟರು ಮತ್ತು ಓರಿಯೋ ಮಿಲ್ಕ್ ಶೇಕ್ ಕೊಟ್ಬಿಟ್ಟು ನಾನು ಅಲ್ಲಿ ಗಂದಿಗೆ ಅಂಗಡೀಲಿ ಭತ್ತದ ತೋರಣ ತೊಗೊಂಬರೋಣ ಅಂತ ನಾನು ಹೋಗಿದ್ರೆ ಇವಳು ನೋಡೇ ಇಲ್ವಂತೆ. ಏವನೇ ಆಗ್ತಿದಾಗ ನಿಂಗೆ
ನಾನು ಫಿಶ್ ಫ್ರೈ ಅನ್ಕೊಂಡು ಸುಮ್ಮನೆ.
ಫಿಶ್ ಫ್ರೈ ನಾಳೆ ಹಬ್ಬ ಇಟ್ಕೊಂಡು ಫಿಶ್ ಫ್ರೈ ತರ್ತಾರೆ. ಸೊ ಇವಾಗ ಭತ್ತದ ತೋರಣ ಹಾಕಿ ಮಾವಿನ ಸೊಪ್ಪೆಲ್ಲ ಕಟ್ಟಿ ಜಗಮಗ ಜಗಮಗ ಅನ್ನಿಸ್ಬಿಡೋದೆ. ಮುನ್ನೂರೈವತ್ತು ರೂಪಾಯಿ ಫ್ರೆಂಡ್ಸ್ ಇದು ಭತ್ತದ ತೋರಣ. ಎಷ್ಟು ದಿವಸದಿಂದ ಅಂದ್ಕೊಂಡೆ ಗೊತ್ತಾ, ಇವಾಗ ಹತ್ತು ಹೊಸ ವರ್ಷ ಅಲ್ವಾ, ನಾಳೆ ಯುಗಾದಿ ಹಬ್ಬಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಭತ್ತದ ತೆನೆ ಅಂತಾರ ಅದನ್ನು ತೋರಣ ಮಾಡಿರೋ ತಂದಿದ್ದೀನಿ.
ಚಿಕ್ಕದು.
ಸೊ ಲೇಟ್ ಆಯಿತು, ಎಲ್ಲರೂ ಬೇಗ ಬೇಗ ಹೊಸದಾಗಿ ಟ್ರೆಂಡಲ್ಲಿದ್ದಾಗೆ ತಂದವ್ರೆ.
ಬಾಯ್ಲೆ
It's okay, ನಂಗೆ ತರಕ್ಕೆ ಟೈಮ್ ಆಯಿತು, ಇವತ್ತು ತೊಗೊಂಡು ಬಂದೆ.
ಒಂಚೂರು ಕಟ್ ಮಾಡ್ತೀನಿ.
ನಾವು ಅಲ್ಲೇ ಮ್ಯಾಂಗೋ ಜ್ಯೂಸ್ ಕುಡ್ಕೊಂಡು ಒಂದು ಪ್ಲೇಟ್ ಗೋಬಿ ತಿನ್ಕೊಂಡು ಬಂದ್ವಿ. ನನ್ನ ಮಗಳಿಗೆ ಟ್ವಿಸ್ಟರ್ ತೊಗೊಂಬಂದ್ವಿ.
ಆ
ಅವಳು ಅಲ್ಲಿ ಗೋಬಿ ಇಷ್ಟಪಡಲ್ಲ ಅವಳು ಆ ಅಂಗಡಿಲಿ, ಅದಕ್ಕೇನೆ ನಾನು ಇವಾಗ ಟ್ವಿಸ್ಟರ್ ತಿನ್ನಬೇಕು.
ಅಲ್ಲ, ತಗೋ ತಿನ್ಬೇಕಾ?
ಹೂವು ತೊಗೊಬಂದು ಎಷ್ಟು ಅಂತ ಹ್ಞೂ ಕನಕಾಂಬ್ರ ನೋಡು, ಅಮ್ಕೆ ಹೋಗೈತೆ. ಇಷ್ಟು ಕನಕಾಂಬ್ರಕ್ಕೆ ಎಂಬತ್ತು ರೂಪಾಯಿ ಕೊಟ್ಟು ತಂದಿದ್ದೀನಿ ಮುಡ್ಕೊಳಕ್ಕೆ, ಹಬ್ಬ ಅಲ್ವಾ ಅಂದ್ಬಿಟ್ಟು.
ಅವನು ನಿಂತ್ಕೊಳಕ್ ಆಗ್ತಾ ಇಲ್ಲ, ಅಷ್ಟೊಂದು ಕುಡ್ದಿದ್ದಾನೆ ಅವನು. ನಾವು ಪದೇ ಪದೇ ಹೇಳ್ತಾ ಇದೀವಿ, ಇವ್ರು ಕುಡ್ಕೊಂಡು ಹೋಗ್ತಾರೆ ಕುಡ್ಕೊಂಡು ಹೋಗ್ತಾರೆ ಅಂತ.
ನೆನ್ನೆ ಬಿಡಿ ಹೂವು ತೊಗೊಬಂದ್ವಿ. ಅಯ್ಯೋ, ಇದೇ ಟಿ ವಿ ರಿಮೋಟೇ ವರ್ಕ್ ಆಗಲ್ಲ ನಮ್ಮದು.
ಆದ್ರೆ ಪೊಲೀಸರು ಮತ್ತೆ ಬಿ ಬಿ ಎಂ ಪಿ ಅವರ ಪ್ರಶ್ನೆ ಏನ ಏನ್ ಆನ್ಸರ್ ಏನಿರುತ್ತೆ ಅಂದ್ರೆ, ಕಸದ ಗಾಡಿನಲ್ಲಿ.
ಹೋಗಿ ಆಗಲ್ಲ ಅದು ಸೌಂಡ್ ಆಫ್ ಮಾಡೋಕ್ಕೆ. ಸೊ ಪ್ರಿಪೇರ್ ಮಾಡಬೇಕೆಲ್ಲನೂ. ಮಾವಿನಕಾಯಿ ತುರಿದಿಟ್ಕೋಬೇಕು ನಾನು ನಾಳೆ ಮಾವಿನಕಾಯಿ ಚಿತ್ರಾನ್ನ ಮಾಡೋಕ್ಕೆ.
ಕೊಡ್ಲೆ ಕೊಡಮ್ಮ, ಇಟ್ಕೋತೀನಿ ನಾನು.
ಕುಡ್ದೆ. ಏ, ಕುಡ್ದೆ.
ಹಾಂ ಸರಿ, ತಗೋ ತಿನ್ನಿದು.
ಫಿಶ್ ಫ್ರೈ ತಂದು ಕೊಟ್ಟಿರಾ?
ತಗೊಳ್ಳಿ ಮಮ್ಮಿ.
ಫಿಶ್ ಫ್ರೈ ತಂದವ್ರೆ ಅಂದ್ಬಿಟ್ಟು ತಿಂತೆ ಕೂತವಳಂತೆ.
ಗಬ್ಬು
ನಂಗೆ ಗೊತ್ತಿಲ್ಲ ನಂಗೆ.
ತಗೊಳ್ಳಿ.
ಅಂದರೆ ಇನ್ನೊಂಚೂರು ಸ್ಪೈಸಿ ಆ್ಯಡ್ ಮಾಡಬೇಕಿತ್ತು ಅವರು, ಸ್ಪೈಸಿ ಕಡಿಮೆ ಇದೆ. ದೇವಸ್ಥಾನ ಕುಂಕುಮ ಗಂಧ ಎಲ್ಲ ಜಾಸ್ತಿ ಆಯಿತು. ನೀವು ತಿನ್ರಿ ತಿನ್ರಿ, ಚೆನ್ನಾಗಿರುತ್ತೆ.
ನಾ ತಿನ್ನಲ್ಲ.
ನನ್ನ ಪ್ರೀತಿಯಿಂದ ತಿನ್ಸ್ತೀನಿ, ತಿನ್ರಿ. ಅವ್ರಿಗೆ ಆಲೂಗಡ್ಡೆ ಆಗಲ್ಲ ಅದಕ್ಕೆ. ಏನು ಮಮ್ಮಿ ಅದು? ಗುಮ್ಮಿ
ಪುಟಾಣಿ ಬ್ಯಾಸ್ಕೆಟ್ ತಂದ್ಯಾ?
ಬ್ಯಾಸ್ಕೆಟಾ?
ಚಿಕ್ಕದು.
ಇಲ್ಲಪ್ಪ, ತೋರಣ ಅದು ಜಡೆ ಥರ ಎಣೆದಿರ್ತಾರೆ ಅದನ್ನ.
ಅದು ಹಂಗೆ ಕಟ್ಟಿರ್ಬೇಕು.
ಎಲ್ಲ ಕಡೆ ಟೇಪ್ ಹಾಕಿ ಇಟ್ಬಿಟ್ಟವ್ರು ಚೆನ್ನಾಗಿ. ಅವಳು ಓರಿಯೋ ಮಿಲ್ಕ್ ಶೇಕ್ ಕುಡಿತಾವಳೆ, ಅದಕ್ಕೆ ತೋರಿಸ್ತಾಳೆ. ಅಯ್ಯಪ್ಪ,
ಟ್ವಿಸ್ಟರ್ ತಿಂದಾಯ್ತು ಅದಕ್ಕೆ.
ಟ್ವಿಸ್ಟರ್ ಚೆನ್ನಾಗಿದೆ.
ಫ್ಲೇವರ್ ಇಲ್ಲಲ್ಲ?
ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ ಟೇಸ್ಟ್. ಅದು ಹೊಸ್ದಾಗಿ ಮಾಡಿರೋದ ರೀ ಅದು, ಅದೇನೋ ಫೈವ್ ಸ್ಟಾರ್ ಚಿಕನ್ನು ಅಲ್ಲಿ ಪಕ್ಕದಲ್ಲಿ ಮಾಡಿದ್ರದು.
ಎಲ್ಲ ಐತೆ. ಹೊಡಿಲಿ ಬಿಡು.
ಹಾ ಹಾ ಹೌದು.
ಆ ಇಲ್ಲ, ಆಶಾ ಬೇಕ್ರಿ ಹತ್ರ ಐತಲ್ಲ, ಅಲ್ಲಿ ಶಿಫ್ಟ್ ಆಗೈತೆ ಅಷ್ಟೇ.
ಹೌದಾ?
ಹೌದಪ್ಪ, ಆಶಾ ಬೇಕ್ರಿ ಹತ್ರ ಕ್ಲೋಸ್ ಆಯ್ತಾ? ಆಶಾ ಬೇಕ್ರಿ ಹತ್ರ ಕ್ಲೋಸ್ ಆಗೈತಾ ಪಾಪ?
ಬಿಲ್ಡಿಂಗ್ ಈ ಕಡೆ ಹಾಕೋ ಹೊಸದಷ್ಟೇ.
ಉದುರೋಯ್ತೈತೆ ಎಕ್ಸ್ಟ್ರಾ.
ಹ್ಞೂ.
ನಿಲ್ಲಿಸ್ತಿರ್ತಾರೆ, ನಿಲ್ಲಿಸ್ತಿರ್ತಾರೆ ಇಬ್ರು.
ಹೇಗಿದೆ ಫ್ಯಾಷನ್ ಆಗೋದು. ಈ ಚಪ್ರಗಳಿಗಂತೂ ಸೂತ್ತ ಹಾಕ್ಬಿಟ್ಬಿಟ್ಟಿರ್ತಾರೆ ಮದುವೆ ಮನೇಲಿ.
ಹ್ಞೂ
ಚಪ್ರಾನ
ಮದುವೆ ಮನೆ ಚಪ್ರ ಹಾಕ್ತಾರಲ್ಲ ಅಲ್ಲಿ.
ಹ್ಞೂ ಬಾಗ್ಲಾಕು, ನೀನು ಬಾಗ್ಲಾಕು, ಬಾಗ್ಲಾಕು. ಸೊ ಅವ್ರು ಬರಲ್ಲ ಇಲ್ಲಿಗೆ ಅವರು.
ಹ್ಞೂ ಓಕೆ. ನಮ್ಮ ಬಾಗ್ಲಾಗ ಆ್ಯಕ್ಚುಲಿ ದೊಡ್ಡದಾಗತ್ತೆ, ಒಂದು ಸ್ವಲ್ಪ ಫೋಲ್ಡ್ ಮಾಡಿ ಹಾಕ್ಬೇಕು. ಹ್ಞೂ ಈ ಥರ ಇದೆ. ಬಂದ ಸ್ಟಾಪ್ ಮಾಡ್ಬಿಟ್ಟು ಇವಾಗ ಹೊಡಿ ನಗ್ತೀನಿ.
ವಿಡಿಯೋ ಮಾಡ್ತಾ ಇದ್ದೀನಿ.
ಸಾಕು, ಕಟ್ ಮಾಡಿ, ಲೆಂತಿ ಆಗುತ್ತೆ. ಮಾವಿನ ಸೊಪ್ಪೆಲ್ಲ ಬಿಚ್ಕೊ. ನೋಡಿ ಫ್ರೆಂಡ್ಸ್, ದೊಡ್ಡದಾಗ್ಬಿಟ್ಟಿದೆ, ಅದಕ್ಕೆ ಸ್ವಲ್ಪ ಅಡ್ಜಸ್ಟ್ ಮಾಡ್ತಾ ಇದ್ದೀನಿ.
ಇಬ್ರು ಫೈಟರ್ ರೀ.
ಇಬ್ಬರು ಫೈಟಿಂಗ್ ಅಲ್ಲಿ ನೋಡೋದ. ಏ ಜೀರಿಗೆ ಹಿಡ್ಕೊ ಬನ್ರಿ. ತಗ್ಲಕ್ಕಿ ಮೊಳಗೆ ಹಾಕಿ ಈ ತಗ್ಲಕ್ಕು ದೊಡ್ಡದಾಯ್ತಾ ಹಂಗಲ್ಲ?
ಇನ್ನು ಸ್ವಲ್ಪ ಹಿಂಗೆ ಮಾಡಿದ್ರೆ
ಎತ್ಕೋ ಎತ್ಕೋ, ಕಟ್ತೀನಿ ಒಂದು ನಿಮಿಷ.
ಬಿಲ್ಡಪ್ ಕೊಟ್ಟಲ್ಲ.
ಬಿಲ್ಡಪ್ ಕೊಟ್ನಾ? ಮೆಷರ್ಮೆಂಟ್ ನೋಡ್ಕೊಂಡಿದ್ಯಾ ನೀನು?
ನೀನು ನೋಡ್ದ ಫಸ್ಟು, ನನಗೆ ಹೇಳ್ಬೇಡ.
ಇನ್ನೊಂದ್ ಥರ ಕಟ್ಲಾ?
ನೀನು ಕಟ್ಟು ಕೊಡು ಕಟ್ಟೋದು ಏನೇ
ಇಲ್ಲ ರೀ,
ಏನಿಲ್ಲ.
ಓಯ್, ಜಾಸ್ತಿ ಆಯ್ತು ನಿಂದ ಅವಾಜು.
ಮೈ ಸನ್, it's my son.
ಇಲ್ಲಿ ಇಲ್ಲೊಂದ್ ದಾರ ಕಟ್ಬೇಡ, ಈ ಮೊಳೆಗೆ ಇಲ್ಲಾಂದ್ರೆ ಉದೋಯ್ತದೆ.
ಬಿಟ್ಕೊಟ್ರೆ ಬಿದ್ದೋಯ್ತದೆ, ನಾನು ಬರ್ಸಿಟ್ಕೊಂಡಿದ್ದೀನಿ.
ಹಂಗಲ್ಲ ರೀ, ನಾನು ಹೇಳ್ತಿರೋದು ಇಲ್ಲಿಗೆ ಮೊಳೆಗೂ ದಾರ ಕಟ್ಬಿಡೋಣ ಅಲ್ಲಿ ಇಲ್ಲಿಂದ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ.
ಹಾಂ ಹಾಂ ಆಯಿತು.
ಅದಿಟ್ಕೊ ಹಂಗೆ.
ಬಾಕ್ಲು ಚೆನ್ನಾಗಿ ಕಾಣತ್ತೆ ಅದನ್ನ ಹಾಕೊಂಡ್ರೆ.
ಇನ್ನು ಮಾವಿನ ಸೊಪ್ಪು ಹಾಕಿದ್ರೆ ಇನ್ನೂ ಚೆನ್ನಾಗಿ.
ಅದ್ರ ಕೆಳಗಡೆ ಹಾಕ್ಬಿಡು, ಯಾರು ಓಡಾಡಲ್ಲ.
ಕೆಳಗಲ್ಲ, ಇದ್ರ ಮೇಲೆ.
ಅಯ್ಯೋ,
ಹ್ಞೂ
ಓ, ಏನೇನು ಮಾಡ್ತಿದ್ಯಾ ಅಂತ ಯೋಚನೆ ಮಾಡ್ತಾ.
ಹ್ಞೂ
ಏನ್ ತಂದಿದ್ದೀನಿ ಗೊತ್ತಾ ಫ್ರೆಂಡ್ಸ್?
ನಿಮ್ಮಪ್ಪ ಬೈಕಣ್ಣೆ ನಾನು ಎತ್ತಿಗೆರ್ತು ಖಾರ.
ಇರೋ ಚಿನ್ನ, ಇರೋ ಇರೋ, ಅವ್ರಿಗೆ ತೋರ್ಸೋಣ.
ನಾನು ಯಾಕೆ ಬೈಕೊಳ್ಳಿ?
ಹಾಂ
ಪಿಂಕ್ ಪಿಂಕ್ ಕಲರ್ ತೋರ್ಸ.
ಅವ ಎಲೆ ಕೊಡ.
ಎಲೆ ಅಂತ ಕೂಡ ಗಂಟ್ಲಿಗೆ ಏರ್ತು ಖಾರ.
ಇವಳಿಗೆ
ಕೊಡ್ತೀನಿ ತಗೋ.
ಹಾಂ ಚೆನ್ನಾಗಿ ಬೈಕೊಂಬಿಟ್ರು ನಮ್ಮ ಮನೆಯವರು.
ಏನಾದರೂ ಅದು ಏನಾದರೂ ನನ್ನ ಮೇಲೆ
ಬಿಡ್ತು.
ಇನ್ಯಾರ ಮೇಲೆ ಹೇಳದ?
ಇಲ್ಲಿ ನೋಡಿ ಫ್ರೆಂಡ್ಸ್, ಲಿಪ್ಸ್ಟಿಕ್
ಅಪ್ಪ ತಗೋಪ್ಪ.
ಇವಳೊಬ್ಳು.
ಚಾಕ್ಲೇಟ್.
ಎಕ್ಸ್ಟ್ರಾ ದೊಡ್ಡದಾಯ್ತಿದ್ದು ನಮ್ಮ ಡೋರ್ಗೆ, ಅದಕ್ಕೆ ಅಲ್ಲಿ ಫೋಲ್ಡ್ ಮಾಡಿ ಹಾಕಿದ್ದೀನಿ.
ಅಪ್ಪ ತಗೋ.
ನಮ್ಮ ಹುಡುಗರು ನೋಡ್ರಿ ಖುಷಿಗೆ ಹೆಂಗೆ ಕುಣ್ದಾಡ್ತಾವ್ರೆ. ಅವ್ಳು ಕುಣಿತಾಳೆ, ಇವನು ಕುಣಿತಾವನೆ. ಕೊಟ್ರ ಮಾವಿನೆಲ್ಲ ಕೊಡಿ.
ನೋಡಿ
ನೋಡಿ ಫ್ರೆಂಡ್ಸ್, ಮಾವಿನ ಸೊಪ್ಪು ಹಾಕಿದ್ಮೇಲೆ ಅದ್ರ ಕಳೆನೇ ಚೇಂಜ್ ಆಗ್ಬಿಟ್ಟಿದೆ.
ಏನೋ
ಜಾಸ್ತಿ ಫುಲ್ಲು ಕವರ್ ಮಾಡ್ತಾ ಇಲ್ಲ, ಯಾಕಂದ್ರೆ ಇದು ಹೈಲೈಟ್ ಹಾಕೋಣಲ್ಲ ಅಂತ.
ತಡಿಯಮ್ಮ.
ಸೊ ನೋಡಿ ಫ್ರೆಂಡ್ಸ್ ಇಲ್ಲಿ
ಏಯ್ ಥೋ, ವಾ ಕಡೆಗೆ. ಇವಳು ಚಾಕ್ಲೇಟ್ ಚಾಕ್ಲೇಟ್ ಅನ್ಕೊಂಡು.
ಇದು ಬ್ಲೂಬೆರಿ ಫ್ಲೇವರ್ ಲಿಪ್ಸ್ಟಿಕ್.
ಪ್ರತು ಅವೆಲ್ಲ ಏಂತಕ್ಕೆ ತರ್ತೀಯ ಮಗುಗೆ ಇದು ಮಾಡ್ತೀಯಾ?
ಅವರೇ ತಿನ್ನೋದಿಲ್ವಲ್ಲ ಬಿಡು, ನಾನೇ ತಾನೇ ತಿನ್ನೋದು ಅಷ್ಟೇ.
ಹ್ಞೂ
ಅಪ್ಪನ್ ಕೊಡ್ಬೋದು.
ಅಪ್ಪಂಗೆ ಕೊಡ್ಬೋದು.